ಅದಕ್ಕೆ ಅವಕಾಶ ಇರುವುದಿಲ್ಲ. ಸುಮ್ಮನೆ ನೋಡ, ಇಲ್ಲಿ ಕಾನೂನು ಗೊತ್ತಿರೋರು ಗೊತ್ತಿದ್ದೇ ಇರೋರು. ಅಲ್ಲಲ್ಲ, ಇದು ನೋಡ, ನಾವಂತೂ ಇಷ್ಟು ಹೇಳತ್ತೇವಿ, ಕೇಳಲಿ ನೋಡು, ಅದನ್ನ ನೋಡ, ಎಲ್ಲಾರು ನೋಡ, ಅದನ್ನ ಮಾಡೋದು. ಕೊನೆಗೆ ನೋಡ, ಆ ತರ ಮಾಡಿದ್ರೆ ನಿಮ್ಗೂ ಮರ್ಯಾದೆ ಇರುದಿಲ್ಲ, ನಮಗೂ ಮರ್ಯಾದೆ ಇರುದಿಲ್ಲ. ಹೇಳ್ರಿ, ಅದೇನ್ ಪರಿಹಾರ? ಏನ್ ಏನ್ ನಿಮ್ದು ಏನೈತಪ್ಪ, ನಿಮ್ಗೆ ಏನೇನೈತಿಲ್ಲ, ನಿಮ್ ಹಕ್ಕು ಸರಿಯಾಗಿ ಏನೈತಿಲ್ಲ ಅವ್ರ ಮೇಲಿನ ಅಧಿಕಾರಿಗಳು, ಅವ್ರ ನಂಬರ್ಗಳಿದಾವ, ಮಾತಾಡ್ಕೊಡ್ರಿ. ಅದ್ ಏನೈತಿ ನೀವು ಮಾತಾಡ್ಕೊಡ್ರಿ. ನೋಡು, ಈ- ಈ- ಮತ್ ಈ- ಇದು ನೋಡು, ಅಲ್ಲ ನೀ ಕೇಳಪ್ಪ, ಕೇಳಿಲ್ಲ ನೀನು ನೀನ್ ಏನಾಗ್ಲಿ ಆಗ್ಲಿ ಕುಂಡಿರ್ತೀನಿ ಅಂತ ನಾ ಈ ಮಾತು ಹೇಳತ್ತೇನೆ.
ನಡ್ರಿ ಈ ಕಡೆ ಮತ್ತೆ
ನೀ ನೀನ್ ಚರ್ಚೆ ಮಾಡಿ ನಡಿ, ಏನೈತಿ ಅವ್ರು ಮಾಡ್ಕೋತಾರೋ ಸುಮ್ನೆ ನೋಡಿ.
ಮಧ್ಯಾಹ್ನ ತನಕ ಅವಕಾಶ
ನೋಡ್ರಿ, ಏನ ಈ ತರ ನೋಡು, ಅಲ್ಲ ಈ ತರ ಇದು ಈ ಕೇಳ್ರಪ್ಪ, ಈ ತರ ಮೆಸ್ ಇದು ಇದೆಲ್ಲ ಇರುದಿಲ್ಲ. ಏನೇನೇ ಅವ್ರೇನ್ ಹೊತ್ಕೊಂಡು ಹೋಗುದಿಲ್ಲ ಭೂಮಿನ, ಭೂಮಿನೂ ಅಲ್ಲೇ ಇರ್ತೈತಿ. ಡಿಮಾರ್ಕಿಂಗ್ ಮಾಡ್ತಾರೆ, ಆಯ್ತು. ಅವ್ರ ಮೇಲಿಂದ ಇದು ಬಂತಂದ್ರೆ, ಆದೇಶ ಬಂತಂದ್ರೆ ಆಯ್ತಪ್ಪ, ಹೆಂಗೈತೆ ಹಂಗ ಬಿಟ್ಟು ಹೋಗ್ತಾರೆ.
ನೀವು ಹೇಳತ್ತೀರಲ್ರಿ,
ಅಲ್ಲ, ನೀವು ಹಂಗ್ ಮಾತಾಡ್ರಿ.
ಬರೇ ಎರಡು ತಿಂಗಳು ಅಟ್ಟಾರ, ನಾವು ಉಳ್ದದ್ದು ಏನೋ ಕೇಳತ್ತಿಲ್ಲ.
ನೀವು ಎರಡು ತಿಂಗಳಲ್ಲ, ವರ್ಷ.
ಆಟೋ ಇಲ್ಲ ಕೊಂದದ.
ಬಟ್ ಅವ್ರಿಗೆ ಯಾವ ಅಧಿಕಾರ ಇಲ್ಲ.
ಈಗ ಅವ್ರ ಪರವಾಗಿ
ಏನ್ ಅವ್ರು ರಾತ್ರಿ ಎಲ್ಲ ನಿಮ್ಮಂಗ ರಾತ್ರಿ ಎಲ್ಲ ಮಾತಾಡಿದೀವಿ ನಾವು ಅವ್ರಿಗೆ.
ಯಾರು ಏನು
ಅದೆಲ್ಲ ಪಾಪ ಅವರೆಲ್ಲ ಗುದ್ದಾಡಿ ಅದ್ ಹಾಕ್ಲಿ ಅಂತ ಬಂದಾರೆ. ಏ ಎಲ್ಲಾರು ನೋಡಿ, ಬಿದ್ದವ್ರು ಯಾರಿಲ್ಲ, ಎಲ್ಲಾರು ಬಂದವ್ರು. ಈಗ ಸ್ಟ್ರೈಕ್ ನೋಡ, ನೀವು ಎಲ್ಲಿ ನೋಡ,
ಮೂವತ್ತಾರು ಎಕರೆ
ಮಾತಾಡ್ಕೊರಿ ನೀವೆಲ್ಲ ಏನೈತಿ
ಗಾಡಿಗಳು ಒಳಗ್ ಹೋಗ್ಕೋರಿ, ಅದು ಏನು ಮಾಡಕ್ ಬರೋಲ್ಲ.
ಡಿಮಾರ್ಕಿಂಗ್ ಮಾಡ್ತಾರೆ, ಡಿಮಾರ್ಕಿಂಗ್ ಮಾಡ್ತಾರೆ. ನೀವು ಹಂಗ ಹಿಂಗ ನೀವೇ ಹೇಳ್ದಂಗೆಲ್ಲ ಆಗುದಿಲ್ಲ.
ಅಲ್ಲ, ಆಗುದಿಲ್ರಿ, ನಮ್ಗೆ ಉಳ್ದದ್ದು ಬ್ಯಾಡ್ರಿ ಅದ.
ನಿಮ್ಮ ಅಹವಾಲ್ ಏನೈತಿ?
ಮಾಡ್ಕೊತ ಬಂದಾರ್ರಿ ಅದಕ್ಕೆ. ಅದು ನಮ್ಮವರಾಗಿ ನಮ್ಮವ್ರು ಏನಾದ್ರು ಕೆದಿಕ್ ತೆಗೆದಿಲ್ಲ. ನಿಮ್ಮವರು ಯಾವಾಗ ಎ ಸಿ ಕೋರ್ಟಿಗೆ ಹೊಡೆದಕ್ಕೆ ಚಾಲು ಆಗೈತದ ಅಲ್ಲಿ. ಮತ್ತೆ ಅಲ್ಲಿಂದ ಇಲ್ಲಿ ಮಟ್ಟ ಸಾಕಷ್ಟು ಕಾಲಾವಕಾಶ ಕೊಟ್ಟು ಮಾಡಿ, ನಿಮ್ಮ ಮನೆ ಗಿನೆ ಎಲ್ಲ ಇದ್ರೆ ನೀವು ಆಗ ಆಗಸ್ಟ್ ಖಾಲಿ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಆರ್ಡರ್ ಆದ ನಂತರನ ಇಲ್ಲಿವರೆಗೂ ಸಾಕಷ್ಟು ಕಾಲಾವಕಾಶ ಕೊಟ್ಟು ಯಾವಾಗಾರ ಒಂದು ದಿವಸ ಏನು ಮಾಡ್ಬೇಕಾಗಿತ್ತಲ್ಲ, ಆ ದಿವಸ ಇವತ್ತು ಬಂದೈತಿ. ಬೇರೆ ಏನಿಲ್ಲ.
ನೀವು ಏನು ಮಾಡತ್ತೀರಿ ಸರ್? ನೀವು ಹೇಳತ್ತೀರಿ ಕರೆಕ್ಟ್. ನಮ್ಮ ಸಿ ಜಿ ಎಫ್ ಸಾಹೇಬ್ರು ಮನಿ ಖಾಲಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದಾರು, ಅದ ಆರ್ಡರ್ದಾಗ ಹೇಳಿದಾರ್ರಿ, ಅದ ನೋಟಿಸ್ ಹೇಳಿದಾರು. ನೀವು ಮೇಲ್ ಮನಿ ಹೋಗಾಕ ಅವಕಾಶ ಐತೆ ಅಂತನೂ ಅದ್ರಾಗ ಹೇಳಿದಾರೆ. ಮತ್ತೆ ಎರಡು ಮೇಲ್ ಮನಿ ಹೋದ್ರು ಸರ್ ನಾವು.
ನೀವು ನೀವು ಮೇಲ್ ಮನೆ ಹೋದ ಬಳಿಕ ಅಲ್ಲಿ ಏನೇನ್ ಆಗತೈತಿ ನಿಮ್ ಕಾಗಪತ್ರ ಅವನ್ನೆಲ್ಲ ಈಗ ಏನ್ ಹೇಳತ್ತಿರಲ್ಲ ಎಲ್ಲ ಕೊಟ್ಟಾರ,
ಮೇಲ್ ಮನಿ ಹೋದಾಗ ಹಾ ಸರ್ ಸರ್ ನಮಗ್ ನಮಗ್ ನೋಟಿಸ್ ಯಾಕೆ ಸರ್? ತಾಲೂಕು
ಎಲ್ಲ ಕೊಟ್ಟಾರ.
ನೋಟಿಸ್ ಕೊಟ್ಟಿಲ್ರಿ ಸರ್. ತಾಲೂಕ್ ಚೇಂಜ್ ಆಗೈತೆ ಸರ್. ಅದ್ರ ನೋಟಿಸ್ ತಾಲೂಕ್ ಖಾನಾಪುರ ತಾಲೂಕ್ ಅಂತ ಅದಾವ್ರಿ ಸರ್.
ನೋಡ್ರಿ, ಈಗ ಅವ್ರನ್ನ ಏನ ರೈತರನ್ರಿ ಅಲ್ಲೇ ಕರೆದ ಕಾಸು ಸಹಿ ಮಾಡಿಸ್ಕೊಂಡ ಒಬ್ರು ಅಧಿಕಾರಿಗಳು ಹೋಗ್ತಾರಂತಂದ್ರ ತಪ್ಪಾಗ್ತದೆ ಸರ್.
ಅಲ್ಲ ಅಲ್ಲಲ್ಲ ಅಲ್ಲ, ಈಗ ಈಗ ನೀವು ನೋಡ್ರಿ ಇಲ್ಲಿ, ನಿಮ್ದು ನಿಮ್ದು ನಡೆದ ಕೇಸ್.
ಕಾಪಿ ಕಾಪಿ ಕೊಟ್ಟ ಇವ್ರು ಬಂದು ತಗೊಂಡ್ ಹೋಗ್ರು.
ನೀವು ಬರೋದನ್ನ ಹತ್ತು ಸರಿಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂತೀರಿ, ಅವ್ರಿಗೆ ಹೇಳಿರ್ತಾರಲ್ರಿ. ಇವ್ರಿಗೂ ಕೂಡ ಅದು ನೋಟಿಸ್ ಕೊಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡಿರ್ತಾರ.
ಯಾರು
ಇವ್ರು ಫಾಲೋ ಅಪ್ ಮಾಡ್ಬೇಕು, ಇವ್ರು ಮಾಡಿರೋದಿಲ್ಲ. ಯಾಕಂದ್ರೆ ಇವ್ರಿಗೆ ಐತೆ ಆಸ್ತಿ, ಇವ್ರು ಹೋಗುದಿಲ್ಲ.
ಮಿಸ್ಟೇಕ್ ಏನಾಗೈತೆ ಸರ್, ಊರಿನ ರೈತರು ಮೇಲಿನ ಕೋರ್ಟ್ ಏನ್ ನೋಟಿಸ್ ಬರ್ಬೇಕಾದ್ರೆ ಟೈಮ್ ಸರಿ ಬಂದಿಲ್ಲ.
ಸಾಹೇಬ್ರ ನಾ- ನಾ ಆತ್ರ ಸರ್, ಈಗ ನಾವು ಒಬ್ಬ ವಕೀಲರಿಗೆ ಕೇಸ್ ಕೊಟ್ಟಿದ್ವಿ.
ಈಗ
ನಮ್ಗೆ ಒಂದ್ ಒಂದ್ ತಾಸು ಟೈಮ್ ವಕೀಲನ ಕರೆಸ್ತೇವೆ. ನಮ್ಗೆ ಎಷ್ಟು ಮಟ್ಟ ನೋಟಿಸ್ ಬಂದಾವ, ಏನ್ ಮಾಡಿದಾವ, ಅದು ಏನೈತೆ ಅನ್ನೋದು ಅವರು ಮಾತಾಡ್ತಾರೆ. ಅಲ್ಲ ಸರ್, ನೋಟಿಸ್ ಬಂದಿಲ್ಲ ಸರ್, ಅಡ್ರೆಸ್ ಚೇಂಜ್ ಆಗಿದೆ ಸರ್, ನಮ್ಮ ನಮಗೆ ನೋಟಿಸ್ ಬಂದಿಲ್ಲ. ಕಿತ್ತೂರು ತಾಲೂಕು ಹೋಗಿ ಖಾನಾಪುರ ತಾಲೂಕು ಅಂತ ಮೆನ್ಷನ್ ಆಗೈತೆ ಸರ್ ಇದ್ರಾಗ. ನಮ್ಗೆ ನೋಟಿಸ್ ಎಲ್ಲಿ ಬರಕ್ ಶಕ್ತಿ?
ಬೆಳೆ ತಕ್ಕೋತಾರ.
ನಮ್ಗೆ ಅಡ್ರೆಸ್ ಬರ್ಬೇಕ ಸರ್, ಬರ್ಬೇಕಲ್ರ ಅವ.
ನಾನು ಬೇರೆ ಏನ ಪಾಪ ಅವ್ರಿಗೆ ನಾವು ತೊಂದರೆ ಕೊಡ್ಬೇಕು, ಮೇಲಾಧಿಕಾರಿಗಳು ಅವರು ಏನ್ರ ಅವ್ರು ಬೇಯಿಸ್ಕೊಳ್ಬೇಕು ಅನ್ನೋ ವಿಚಾರ ನಮ್ಮ ಕಡೆ ಇಲ್ಲ ಸರ್. ಎರಡು ತಿಂಗಳ ಕಾಲಾವಕಾಶ ಬೇಡ ನಮ್ಗೆ. ಈಗ ಸದ್ಯನ ನಾಲ್ಕು ದಿವಸ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಕ್ಕೆ ಬಿಟ್ರೆ ಬೇಡ. ಯಾ ನಿಮ್ಗೆ ಅವಕಾಶ ಮ್ಯಾಲ ನಾವು ಏನಾರ ತಗೊಂಡು ಇದನ್ನ ತೀರ್ಥ ತಕ್ಕೋತೀವಿ ಸರ್. ನಮ್ಮ ಪರವಾಗಿ ಆಗದೆ ಇದ್ರ ಮುಂದೆ ಏನಾರ ವಿಚಾರ ಮಾಡೋಣ್ರಿ, ನಾವು ಹಿಂದ್ರ ಸರಿತೀವಿ ಅಂತ ಏನಾರ ಮಾತಾಡಕ್ಕೆ ನಮ್ಗೆ ಅವಕಾಶ ಬೇಕು. ಮತ್ತು ಯಾವುದು ಇಲ್ಲ ಅಂತ
ಈ ಕಾಲಾವಕಾಶ ಕೊಡಕ್ ನಮಗೆ ಅಧಿಕಾರ ಇಲ್ಲ. ಮ್ಯಾಗಿಂದ ಆಲ್ರೆಡಿ ಆ ಕಾಲಾವಕಾಶ ಕೊಡಕ್ ಯಾರಿಗೆ ಅಧಿಕಾರ ಇತ್ತು ಅವಾಗ ನೀವು ಹೋಗಿ ಕೇಳಿ ಮಾಡಿ ಅದನ್ನ ಅವಕಾಶ ತಗೋಬೇಕಾಗಿತ್ತು.
ಸರ್, ನಮ್ಮಿಂದ ತಪ್ಪಾಗೈತ್ರಿ, ನಮ್ಮ ತಪ್ಪಾಗೈತ್ರಿ.
ಮತ್ತ್ ಈಗ ನಮ್ಮನ್ನ- ಈಗ ನಮ್ಮನ್ನ ನಡಕ ಇಕ್ಕಟ್ನಾಗ ಸಿಕ್ಕ- ಇಕ್ಕಟ್ಟಿನಾಗ ಸಿಕ್ಕಾಕ್ಸ್ರಿ ಹ್ಯಾಂಗ್ರಿ?
ಸರ್, ಸರ್, ನೀ- ನೀವು ನಮ್ಮಿಂದ- ಅದಲ್ಲ, ಇಲ್ಲ, ಇಲ್ಲ. ನಮ್ಮಿಂದ ತಪ್ಪಾಗೈತೆ ಅಂದ್ರೆ ನೀವು ನೀವು ತುಳ್ದ ಬಿಡವ್ರ ಸರ್ ನಮ್ಮನ್ನ.
ತುಳಿದಿಲ್ಲ.
ಮತ್ತ್ ಹಂಗಾರೆ ಕೊಡ್ರಿ ಎರಡು ದಿವಸ ಟೈಮ್.
ನೀವ ನಾವ ಕೂಡಿ ಎಲ್ಲಾರು
ಟೈಮ್ ಕೊಡ್ರಿ, ಟೀಕಾ ತಗೊಂಡ್ಬಿಡ್ತಾರೆ.
ಸರ್, ನೀವು ಸ್ವಲ್ಪ ಇದ್ರ ಬಾಳ್ ಬ್ಯಾಡ್ರಿ.
ಅಧಿಕಾರ ನಮಗಿದ್ರ ಅಧಿಕಾರ ನಮಗಿದ್ರ ನಾವ್ ಯಾಕೆ ಇಲ್ಲಿ ಇಷ್ಟೆಲ್ಲ ಜನ ಕರ್ಕೊಂಡ್ ಬರ್ತಿದ್ವಿ?
ನಾವ್ ನಾವ್ ಇಷ್ಟ ರೀ, ಒಂದ್ ಇಷ್ಟು ದಿವಸ ಟೈಮ್ ಇನ್ನು ನಮ್ಗೆ ಎರಡು ದಿವಸ ಟೈಮ್ ಕೊಡ್ರಿ.
ಕಾಲಾವಕಾಶ ಕೊಡಕ್ ನಮ್ಗೆ
ಟೈಮ್ ಕೊಟ್ಟ ಬಳಕ ನೀವು ಅದ ತೀರ್ಮಾನನ ರೈತರನ್ನ ಎಬ್ಸಬೇಕಂತ ಸರ್ಕಾರ ಆದೇಶ ಮಾಡ್ರಿ ಸರ್, ಎಬ್ಬಿಸ್ಬಿಡಂಗ್ರಿ. ಏನ್ ತೊಂದ್ರೆ ಇಲ್ಲ.
ರೈತರನ್ನ
ಮಾಡಿದ್ರೆ ಸರ್, ಆರು ಮಾಡಿದ್ರೆ ನಾವು ಅದನ್ನ
ಅತಿಕ್ರಮಣಕಾರರನ್ನು
ಇಲ್ಲ ಅಂತ ಸರ್, ನಾವ ನಿಂತ್ಬೇಕಾದ್ರೆ
ಇವರು ಅಲ್ಲಿ ಸರ್ವೆ ಮಾಡಿ ಅದನ್ನ ಟ್ರೈನ್ ಓಡಿಸೋ ಜವಾಬ್ದಾರಿ ನಾವ ತಗೊಳ್ಳೋದು. ನಾವ ನಾವ ಹೊಡೆದು ಕೊಡೋದು. ನಮಗೆ ಎರಡು ತಿಂಗಳು ಟೈಮ್ ಕೊಡ್ರಿ, ನಾವು ಹೊಡೆದು ಕೊಡ್ತೇವೆ ಸರ್. ಎಷ್ಟು ಬೈಕ್ ಬಾಡಿಗೆ ಅದನ್ನ ನಾವು ಬಾಡಿಗೆ ಕೊಡ್ತೇವೆ.
ಒಂದ್ ಎಕರೆ ಇಲ್ರಿ, ಅದ ಬಾಳ ಐತದ.
ಅದಲ್ರಿ, ಅವ್ರವ್ರ ಇದ್ರಾಗಿಂದ ಅವ್ರು ಹೊಡೆಸ್ ಕೊಡ್ತಾರ. ಒಂದ್ ಎರಡು ತಿಂಗಳು ಟೈಮ್ ಕೊಟ್ರೆ ನಾವು ಬಾಡಿಗೆ ಕೊಟ್ಟು ಹೊಡೆಸ್ ಕೊಡ್ತೇವ. ಮೆಜರ್ಮೆಂಟ್ ಮಾಡ್ರಿ, ನಮ್ದು ಏನೂ ತಕರಾರಿಲ್ಲ. ಅಲ್ರಿ, ಮೆಜರ್ಮೆಂಟ್ ಮಾಡ್ರಿ ಅವ್ರ.
ಮೆಜರ್ಮೆಂಟ್ ಮಾಡ್ಕೋಬೇಕಾಗಿಲ್ಲ, ಮಾಡ್ತಾರ ಆ ಜೆ ಸಿ ಬಿ
ಮೆಜರ್ಮೆಂಟ್ ಮಾಡ್ರಿ.
ಸರ್, ಅವತ್ ನಾ ಬಂದಿಷ್ಟು ನೀವು ಹೇಳ್ರಿ ನನಗೆ, ನಿಮ್ಮನ್ನ ಎಬ್ಸಾತಿಲ್ಪ, ನೀವ್ ಯಾಕೆ ಹಿಂಗ್ ಬ- ಬಂದಿರಿ, ನಿಮ್ಗೆ ಎಬ್ಸಾತಿಲ್ಲ.
ಅವತ್ತ ಇಲ್ಲ, ಆಮೇಲೆ ನಾ ಹಿಂದಗಡೆ ನಮ್ಮ ಸಿಬ್ಬಂದಿಗಳೆಲ್ಲ
ಆದೇಶ ಅದಕ್ಕಿಂತ ಮೊದಲಾಗೈತೆ ಕೋರ್ಟ್ ಆದೇಶ.
ಮತ್ತು ಇನ್ನೊಬ್ರು ನೀವು ಮಾತಾಡೋದು
ಸರ್, ಏನ್ ನಾವು ಕಾಪಿ ಬಂದಿಲ್ರಿ.
ರೈತರ ಬಗ್ಗೆ ಯಾರ್ದು ವಿಚಾರ ಇಲ್ಲ ಬಿಡ್ರಿ.